Vulvodynia ಇದೊಂದು ಸುಮಾರು 40ರಿಂದ 55 ಅಥವಾ 60 ವರ್ಷದ ಹೆಣ್ಣು ಮಕ್ಕಳಿಗೆ ಬರ್ತಕ್ಕಂಥ ಒಂದು ಯೋನಿದ್ವಾರದ ಸುತ್ತಮುತ್ತಲಿನ ಒಂದು ಥರದ ನೋವು, ಉರಿ ಇರ್ಬೋದು, ನೋವಿರ್ಬೋದು. ಇದು this is a diagnosis of exclusion. ಅಂದರೆ ಬೇರೆ ಏನೋ ಸಮಸ್ಯೆ ಇಲ್ಲದಾಗ ಈ ನೋವು ಮುಂದುವರೆದ್ರೆ ನಾವು ಇದನ್ನು vulvodynia ಅಂತ ಹೇಳ್ತೀವಿ. ಇದರಿಂದ ಯಾವುದೇ ರೀತಿ ಅಪಾಯ ಇಲ್ಲದೇ ಇದ್ರೂ ಭಾಳಷ್ಟು ಹೆಣ್ಣು ಮಕ್ಕಳಿಗೆ ಇದರಿಂದ ಭಾಳಷ್ಟು ಕಿರಿಕಿರಿ ಇರ್ತದೆ. ಆದರೆ ಒಂದು ಬೇಜಾರಿನ ವಿಷಯ ಏನಂದರೆ, ಈ ವಲ್ವೋಡೈನಿಯಾಕ್ಕೆ ಒಂದೇ ಚಿಕಿತ್ಸೆ ಅನ್ನೋದಿರೋದಿಲ್ಲ. ಬೇರೆ ಬೇರೆ ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ತರಹದ ಚಿಕಿತ್ಸೆಗಳು ಪರಿಣಾಮ ಆಗ್ಬೋದು. ಹಾಗಾಗಿ vulvodynia ಇದ್ದಾಗ ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಭೇಟಿಯಾಗಿ ಅಥವಾ ಕೆಲವೊಮ್ಮೆ ಯೂರಾಲಜಿಸ್ಟ್ ಹತ್ರ ಭೇಟಿ ಆಗಬೇಕಾಗ್ಬೋದು. ಭೇಟಿಯಾಗಿ ಎವ್ಯಾಲ್ಯೂಯೇಟ್ ಮಾಡಿ ಚಿಕಿತ್ಸೆ ಪಡೆದು ತಕ್ಕ ಮಟ್ಟಿಗೆ ತಾವು ರಿಲೀಫ್ನ ಪಡಿಬಹುದು.